ಎರಡು ಸಾವಿರದ ಒಂದರಲ್ಲೇ ಇದು ಕಾಣಿಸ್ಕೊಂಡಿದೆ ಮತ್ತು ಇದರಿಂದ ಡೇಂಜರ್ ಇಲ್ಲ ಅಂತಕ್ಕಂಥ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಆದರೂ ಕೂಡ ಆರೋಗ್ಯ ಇಲಾಖೆಯವರು ಒಂದು ಸೂಚನೆಗಳನ್ನು ಕೊಟ್ಟಿದ್ದಾರೆ. ಎಚ್ಚರಿಕೆಯಿಂದ ಇರಬೇಕು, ಮಾಸ್ಕ್ ಹಾಕ್ಕೊಳ್ಬೇಕು, ಇದೆಲ್ಲ ಸೂಚನೆ ಕೊಟ್ಟಿದ್ದಾರೆ. ಅದನ್ನು ಮಾಡಿದರೆ ಭಾಳ ಒಳ್ಳೆಯದು. ಎಲ್ಲರೂ ಕೂಡ ನಾವು ಇದು ಡೇಂಜರೋ not danger ಗೊತ್ತಾಗೋದಿಲ್ಲ. ಗೊತ್ತಾಗೋದು ಯಾವಾಗ ಅಂದರೆ ಎಫೆಕ್ಟ್ ಆಗಿ ಜನ ತೀರ್ಕೊಳ್ಳೋವಂಥ ಸಂದರ್ಭ ಬಂದಾಗ. ಅದಕ್ಕೆ ಮೊದಲು ಪ್ರಿಪ ಪ್ರಿಕಾಷನ್ಸ್ ತೊಗೊಳ್ಳೋದು ಒಳ್ಳೆಯದು.
ಸರ್, ನಕ್ಸಲರಿಗೆ ಶರಣಾಗತಿಯಾಗಿ ಅಂತ ಈಗಾಗಲೇ ಕರೆ ಕೊಟ್ಟಿದ್ದೀರಾ, ಆರು ಜನ ಆಗ್ತಾ ಇದ್ದಾರೆ ಕೂಡ. ಏನಾದ್ರು ಮಾಹಿತಿ, ಅಪ್ಡೇಟ್ ಮಾಹಿತಿ ಬಂದಿದೆ ಯಾವಾಗ ಏನು ಎತ್ತ ಅಂತ?
ಎಲ್ಲ ಅದು ನಡೀತಾ ಇದೆ. ಅಂತಿಮ ಅಂತಿಮಗೊಳಿಸ್ಬೇಕು. ಯಾಕೆಂದರೆ ಅದು ಈಗಾಗಲೇ ವಿಕ್ರಮ್ ಗೌಡ ಇದು ಆದಮೇಲೆ, ಅವರ ಇನ್ಸಿಡೆಂಟ್ ಆದಮೇಲೆ ನಾವು ಕೂಡ ಕರೆ ಕೊಟ್ಟು, ನೀವು ಯಾಕೆ ನೋಡಿ ಈ ರೀತಿ ಎಲ್ಲ ಆಗೋದಕ್ಕೆ ಅವಕಾಶ ಕೊಡ್ತೀರಿ, ಇದರಿಂದ ಏನನ್ನು ಸಾಧನೆ ಮಾಡೋಕೆ ಕೊಟ್ಟಿದ್ದೀರಿ ನೀವು, ಆದ್ದರಿಂದ ಸರೆಂಡರ್ ಆಗಿ ಅಂಥೇಳಿ ನಾವು ಎಲ್ಲ ಬೇರೆ ಬೇರೆ ಹಂತದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ನಮ್ಮವರು. ಈಗ ಅದು ಒಂದು ಹಂತಕ್ಕೆ ಬಂದಿದೆ ಅಂತೇಳಿ ನನಗೆ ಅನ್ಸ ಅನಿಸುತ್ತೆ. ಮುಂದೆ ಅದನ್ನು ವರ್ಕ್ ಮಾಡ್ತೀವಿ, ಅದರಲ್ಲಿ ಆ ಡೈರೆಕ್ಷನ್ಸಲ್ಲಿ ವರ್ಕ್ ಮಾಡ್ತೀವಿ. ಸರೆಂಡರ್ ಮಾಡೋದಕ್ಕೆ ಎಲ್ಲ ಆಯಿತು ಅಂತಂದರೆ ಮಾಡಿ ಸರೆಂಡರ್ ಮಾಡಿಸ್ಕೊಳ್ತೀವಿ.
ಸರ್, ದರ್ಶನ್ ವಿಚಾರವಾಗಿ
ಅದಕ್ಕೆ ಆದಂಥ ಸರ್ಕಾರದಲ್ಲಿ ಒಂದು ಒಂದಿಷ್ಟು ನೀತಿ ನಿಯಮಗಳನ್ನು ಮಾಡಿದ್ದಾರೆ ಈಗಾಗಲೇ, ಅದೆಲ್ಲ ಮಾಡಿದ್ದಾರೆ.
ಅವ್ರಿಗೆ ಶರಣಾಗತಿ ನಂತರ ಅನುಕೂಲಗಳು,
ಅದನ್ನು ಇನ್ನೂ ರಿವ್ಯೂ ಮಾಡ್ತೀವಿ. ಈಗ ಈಗ ಸಿ ಅದು ಆ ರೂಲ್ಸ್ಗಳು ಮಾಡಿದ್ದು ಹಿಂದೆ, ಬಹುಶಃ ನನಗನ್ಸುತ್ತೆ ಎರಡು ಸಾವಿರದಲ್ಲಿ ಎರಡು ಸಾವಿರ ಎರಡು ಸಾವಿರದ ಒಂದು ಎರಡು ಆ ಸಂದರ್ಭದಲ್ಲಿ ಎಸ್ ಎಂ ಕೃಷ್ಣ ಸಾಹೇಬರಿದ್ದಾಗ. ಈಗ ಅದನ್ನು ಕೆಲವು ರಿನ್ಯೂ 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 ರಿವ್ಯೂ ಮಾಡಬೇಕಾಗುತ್ತೆ. ಯಾಕೆಂದರೆ ಅದು ಏನೇನೋ ಕೇಳ್ಕೊಂಡಿದ್ದಾರೆ ಅವರು ಕೂಡ.
ಇವ್ರು ಶರಣಾದ್ರೆ ಅಲ್ಲಿಗೆ naxal ಮುಕ್ತ ಆಗುತ್ತೆ ಸರ್ ರಾಜ್ಯ, ಹೇಗೆ ಅಂತ?
ಅಲ್ಲ, ಸದ್ಯದ ಪರಿಸ್ಥಿತಿಯಲ್ಲಿ ಯಾರೂ ಹೊರಗಡೆಯಿಂದ ಬರ್ದಾಗಿದ್ದರೆ ಆಗುತ್ತೆ. ಈಗ ಅವ್ರದ್ದು ಮೂಮೆಂಟ್ ಗೊತ್ತಲ್ಲ ನಿಮಗೆ, ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ಇದ್ದಾರೆ. ಅದು ಯಾವ ರೀತಿ ಅವರು ಆ ಕಾರ್ಡರು ಯಾವ ರೀತಿ ಅದನ್ನು ನೋಡ್ಕೊಳ್ಳುತ್ತೆ ಗೊತ್ತಿಲ್ಲ ನಮಗೆ. ನಮ್ಮ ರಾಜ್ಯದಲ್ಲಿ ನಾವು ಅದನ್ನು naxal ಫ್ರೀ ಮಾಡಿದರೆ ಒಳ್ಳೆಯದು ಅಂತ ನಾವು ಪ್ರಯತ್ನ ಮಾಡ್ತೀವಿ.
ಸರ್, ಈಗ ದರ್ಶನ್ ವಿಚಾರವಾಗಿ ಮೇಲ್ಮನವಿ ಸಲ್ಲಿಸೋದಕ್ಕೆ ಸುಪ್ರೀಂಗೆ ಪೊಲೀಸರು ತಯಾರಿ ಮಾಡ್ಕೊಂಡಿರುವಂತದ್ದು
ಸಲ್ಲಿಸಿದ್ದೀರಾ
ಅಲ್ಲ, ಈಗಾಗಲೇ ಸರ್ಕಾರ ಆದೇಶ ಕೊಟ್ಟಿದೆಯಲ್ಲ, ಆದೇಶ ಕೊಟ್ಟು ಅವರಿಗೆ ನಮ್ಮ ಅಡ್ವೊಕೇಟ್ ಜನರಲ್ ಅವರಿಗೆ ಲೀಗಲ್ ಟೀಮಿಗೆ ತಿಳಿಸಿದ್ದೇವೆ ಅಪೀಲ್ ಮಾಡಬೇಕು ಅಂತ.
ಸಲ್ಲಿಸಿದ್ದಾರೆ.
ಸರ್? ಐಶ್ವರ್ಯ ಗೌಡ ಪ್ರಕರಣದಲ್ಲಿ ಶಾಸಕರಾದಂಥ ವಿನಯ್ ಕುಲಕರ್ಣಿ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಅವ್ರ ಕಾರ್ ಬಳಸ್ತಾ ಇದ್ರು, ಅವ್ರ ಪತಿ ಜೊತೆ ಲಿಂಕ್ ಇದಾರೆ ಅನ್ನುವಂಥದ್ದು ಏನ್ ಅಪ್ಡೇಟ್ ಸರ್ ಅದು?
ಪತಿಕಾರನ ಇವ್ರು ಬಳಸ್ತಾ ಇದ್ದಾರೆ ಕುಲಕರ್ಣಿ ಅವರು ಅಂತ.
ಗೊತ್ತಿಲ್ಲ, ಅದನ್ನು ನಾವು ಆ ಆ್ಯಂಗಲ್ನಲ್ಲಿ ನಮ್ಮ ಇಲಾಖೆಯಲ್ಲಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅದು ಸಿ ಬಿ ಐದು ಇದಿರೋದ್ರಿಂದ ನಾವೆಷ್ಟು ಎಷ್ಟು ಮಾಡ್ಬೋದು ಅಷ್ಟು ಮಾಡ್ತಾರೆ ನಮ್ಮ ಇಲಾಖೆಯಿಂದ.
ಸರ್, ಈಗ ಸಿಎಂ ವಿಚಾರ ಮತ್ತೊಮ್ಮೆ ಚರ್ಚೆಗೆ ಬಂದಿರುವಂತಹದ್ದು. ಮುಂದಿನ ಸಿಎಂ ಆಕಾಂಕ್ಷಿ ನಾನು ಕೂಡ ಹೌದು ಅನ್ನುವಂತಹ ಬಹಿರಂಗ ಹೇಳಿಕೆಯನ್ನ ಸತೀಶ್ ಜಾರಕಿಹೊಳಿ ಅವರು ಕೊಟ್ಟಿದ್ದಾರೆ.
ಸತೀಶ್ ಜಾರಕಿಹೊಳಿ ಅವರು ಕೊಟ್ಟಿದ್ದಾರೆ ಸರ್.
ಅಂದ್ರೆ ಇಪ್ಪತ್ತೆಂಟಕ್ಕೆ ನಾನು ಆಕಾಂಕ್ಷಿ, ಯಾವಾಗ ಪೈಪೋಟಿ ಕೊಡ್ತೀನಿ, ಈಗ ಖಾಲಿ
ಎಲ್ಲೋ ಒಂದ್ ಕಡೆ ಈಗ ಖಾಲಿ ಇಲ್ಲ ಅನ್ನುವಂತಹದ್ ನಿಜ.
ಹಾ, ಅದು
ಇಲ್ಲ ಸ್ಥಾನ ಅಂದವ್ರೆ.
ಈಗ ನೀವು ಪೈಪೋಟಿ ಏನೋ ಸರ್?
ಮುಂದಿಂದು ಲಿಸ್ಟ್ ಅಲ್ಲಿ.
ಈಗ ಅವ್ರು ಹೇಳಿದ್ದಾರೆ ಅಂದಮೇಲೆ ಮುಗೀತಲ್ಲ, ಇನ್ನೇನು.
ಕುಮಾರಸ್ವಾಮಿ ಅವರು ಅರವತ್ತು ಪರ್ಸೆಂಟ್ ಆರೋಪ ಮಾಡಿದ್ದಾರೆ, ಸಾಕಷ್ಟು ಸದ್ದು ಮಾಡ್ತಾ ಇದೆ ಅದು. ಅರವತ್ತು ಪರ್ಸೆಂಟ್ ಕುಮಾರಸ್ವಾಮಿ ಅವರು,
ಯಾರು?
ಕುಮಾರಸ್ವಾಮಿ ಅವರು ವಿಧಾನಸೌಧದಲ್ಲಿ ಭ್ರಷ್ಟಾಚಾರ, ಕಮಿಷನ್ ನಡೀತಿದೆ, ಕಮಿಷನ್ ತಗೋತಿದ್ದಾರೆ ಅಂತ.
ಇದು ಅರವತ್ತು ಪರ್ಸೆಂಟ್ ಸರ್ಕಾರ, ವಿಧಾನಸಭೆಯಲ್ಲಿ ಕೂತ್ಕೊಂಡು ಸಚಿವರು ಕಮಿಷನ್ ತಗೊಳ್ತಾ ಇದ್ದಾರೆ ನೇರವಾಗಿನೇ, ದಾಖಲೆ ಇದೆ ಅಂತಾರೆ ಅವರು.
ಮಾನ್ಯ ಕುಮಾರಸ್ವಾಮಿಯವರು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿದ್ದಂಥವರು, ಕೇಂದ್ರದಲ್ಲಿ ಬಹಳ ಪ್ರಭಾವಿ ಖಾತೆಯನ್ನು ಹೊಂದಿರತಕ್ಕಂಥವ್ರು. ಅವರು ಮಾತನಾಡಿದ್ದಾರೆ ಅಂದರೆ ನಾವೆಲ್ಲ ಅದನ್ನು ಸ್ವಲ್ಪ ಗಂಭೀರವಾಗಿ ತಗೊಳ್ತೇವೆ. ಅರವತ್ತು ಪರ್ಸೆಂಟ್ ಕಮಿಷನ್ ತಗೊಳ್ತಾ ಇದ್ದಾರೆ ಸರ್ಕಾರದಲ್ಲಿ ಅನ್ನೋ ಮಾತನ್ನೇನು ಅವ್ರು ಆಡಿದ್ದಾರೆ, ಅದು ಮುಖ್ಯಮಂತ್ರಿಗಳಾಗಲೇ ಈಗ ಅದನ್ನು ಡಿನೈ ಮಾಡಿದ್ದಾರೆ. ಮತ್ತು ನೀವು ಏನು ಹೇಳ್ತಾ ಇದ್ದೀರಾ ಅದಕ್ಕೆ ಪುರಾವೆಗಳಿದ್ದರೆ ಕೊಡಿ ಅಂತ ಹೇಳಿದ್ದಾರೆ. ನಾನು ಕೂಡ ಮಾನ್ಯ ಕುಮಾರಸ್ವಾಮಿ ಅವ್ರಿಗೆ ಕೇಳೋ ಕೇಳೋದೇನು ಅಂದರೆ, ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇದ್ದರೆ ಅದನ್ನು ಕೊಡಿ. ಯಾರು ತಗೊಂಡಿದ್ದಾರೆ, ಯಾರು ಅರುವತ್ತು ಪರ್ಸೆಂಟ್ ಕಮಿಷನ್ ತಗೊಂಡಿದ್ದಾರೆ ಅದನ್ನು ಎಕ್ಸಾಮಿನ್ ಮಾಡಿಸೋಣ, ತನಿಖೆ ಮಾಡಿಸೋಣ. ಮತ್ತು ಅವ್ರು ಯಾರು ತೊಗೊಂಡಿದ್ದಾರೆ ಒಂದು ವೇಳೆ ಪ್ರೂವ್ ಆದರೆ ಅವ್ರ ಮೇಲೆ ಕ್ರಮನೂ ತೊಗೊಳ್ಳೋಣ. ಸುಮ್ಮನೆ ಗಾಳಿನಲ್ಲಿ ಗುಂಡು ಹೊಡೆಯೋದು ಬೇಡ. ನಿಮ್ಮ ಹತ್ರ ಡೆಫಿನೆಟ್ಟು ಪ್ರೂಫ್ ಇದ್ದರೆ ಅದನ್ನು ಕೊಡಿ ಅಲ್ಲ. ಈಗ ಕೆಂಪಣ್ಣವರು ನಾವು ಯಾರು ಹೇಳಲಿಲ್ಲ ಮೊದಲು, ಕೆಂಪಣ್ಣವ್ರು ಹೇಳಿದ ಮೇಲೆ ಪ್ರಧಾನಮಂತ್ರಿಗಳಿಗೆ ಅವ್ರ ಪತ್ರ ಬರೆದ ಮೇಲೆ ಸ್ಪೆಸಿಫಿಕ್ ಕೇಸಸ್ಗಳು ಹೇಳಿದ ಮೇಲೆ ನಾವು ಅದನ್ನು ಸಾರ್ವಜನಿಕವಾಗಿ ಮಾತನಾಡೋದಕ್ಕೆ ಶುರು ಮಾಡಿದೆವು. ಆ ರೀತಿ ನಿಮ್ಮ ಹತ್ರ ಏನಾದರೂ ಇದ್ದರೆ ಅದನ್ನು ಸ್ಪೆಸಿಫಿಕ್ಕಾಗಿ ಹೇಳ್ಬೋದಲ್ಲ, ಅದನ್ನು ನಾವು ಖಂಡಿತವಾಗಿ ಸೀರಿಯಸ್ ಆಗಿ ತೊಗೊಂಡೇ ತೊಗೊಳ್ತೀವಿ. ಒಂದು. ಎರಡನೇದು, ನಾನು ಕುಮಾರಸ್ವಾಮಿ ಅವರಿಗೆ ನಾನು ವೈಯಕ್ತಿಕವಾಗಿ, ಯಾಕಂದರೆ ನಾನು ಅವ್ರ ಜೊತೆಯಲ್ಲಿ ಕೆಲಸ ಮಾಡಿದ್ದೀನಿ, ಅವರು ಸಿ ಎಮ್ ಇದ್ದರು, ನಾನು ಡೆಪ್ಯೂಟಿ ಸಿ ಎಮ್ ಇದ್ದೆ ಕೋಲಿಷನ್ನಲ್ಲಿ. ನಾನು ಅವರಿಗೆ ಮನವಿ ಮಾಡೋದೇನಪ್ಪ ಅಂತೇಳಿದ್ರೆ, ರಾಜ್ಯಕ್ಕೆ ಯಾವುದಾದ್ರೂ ಒಂದು ದೊಡ್ಡ ಕೈಗಾರಿಕೆಯನ್ನು ತಗೊಂಡು ಬನ್ನಿ. ನೀವು ಕೈಗಾರಿಕಾ ಸಚಿವರು ಹೌದು, ಮತ್ತು ಏನಿದು ಮೈನಿಂಗ್, ಇದೇನದು ಸ್ಟೀಲ್ ಮಂತ್ರಿಗಳು ಕೂಡ ಹೌದು. ಹಾಗಾಗಿ ನೀವು ಇಲ್ಲ ಸ್ಟೀಲ್ ಫ್ಯಾಕ್ಟ್ರಿ ತರ್ತೀರಾ, ಇಲ್ಲ ನೀವು ದೊಡ್ಡ ಯಾವುದಾದ್ರೂ ಒಂದು ದೊಡ್ಡ ಫ್ಯಾಕ್ಟ್ರಿಯನ್ನು ತರ್ತೀರಾ, ನಿಮ್ಮ ಪ್ರಭಾವವನ್ನು ಅಲ್ಲಿ ಬಳಸಿ ಕೇಂದ್ರದಲ್ಲಿ ಪ್ರಧಾನಮಂತ್ರಿಗಳಿಗಾಗ್ಬೋದು ಅಥವಾ ಬೇರೆ ಯಾರಿಗಾದರೂ ಆಗ್ಬೋದು, ನೀವು ತಗೊಂಡು ಬಂದರೆ ನಿಮ್ಮ ಹೆಸರು ಶಾಶ್ವತವಾಗಿ ಕರ್ನಾಟಕದಲ್ಲಿ ಉಳಿಯುತ್ತೆ. ಜೊತೆಗೆ ನಮ್ಮ ಏನು ಪೂರ್ವಜರು ಮಾಡಿದ್ದು, ವಿಶ್ವೇಶ್ವರಯ್ಯನವರು ಸ್ಥಾಪನೆ ಮಾಡ ಮಹಾರಾಜರಿಂದ ಪ್ರಭಾವಗೊಂಡು ಅವ್ರು ಮಾಡಿದ್ದಂಥ ಭದ್ರಾವತಿ ಸ್ಟೀಲ್ಸ್ ಏನಿದೆ ಸೊರಗ್ತಾ ಇದೆ.
ಇವತ್ತು ಅಲ್ಲಿ ಜನರಿಗೆ ಭಾಳ ಜನನ ಅವರು ತೆಗೆದುಹಾಕಿದರು. ಆ ಫ್ಯಾಕ್ಟ್ರಿ ಮುಚ್ಚುವಂಥ ಸ್ಥಿತಿಯಲ್ಲಿದೆ ಅದು ಪರ್ಮನೆಂಟಾಗಿ. ಅಂಥದ್ದನ್ನು ನೀವು ಏನಾದರೂ ಮಾಡಿ ಅದನ್ನು ರೆಜುವಿನೇಟ್ ಮಾಡಿ ಸಾವಿರಾರು ಜನರಿಗೆ ಕೆಲಸ ಕೊಡೋಂಗೆ ಮಾಡಿ, ಮತ್ತು ಬೇರೆ ಬೇರೆ ಹೊಸ ಹೊಸ ವಿಚಾರಗಳಿದ್ದಾವೆ. ಏನು ಹಿಂದೆ ನಾವು ಏನೋ ಸ್ಟೀಲ್ ಮ್ಯಾನುಫ್ಯಾಕ್ಚರಿಂಗ್ ಆಗಬೇಕು ಅಂತಿತ್ತಲ್ಲ, ಅದೇ ಇರಬೇಕು ಅಂತ ಏನಿಲ್ಲ. ಬೇಕಾದಲ್ಲಿ ಈಗ ನಮ್ಮಲ್ಲಿ ಮಿಟ್ಟಲ್ ಅಂತ ಇದ್ದಾರೆ, ಲಕ್ಷ್ಮೀ ಮಿಟ್ಟಲ್ ಅಂತಿದ್ದಾರೆ, ಅವರೆಲ್ಲ ದೊಡ್ಡ ಇಂಟರ್ನ್ಯಾಷನಲ್ ಲೆವೆಲ್ಲಿಗೆ ಹೋಗ್ಬಿಟ್ರು. ರಷ್ಯಾದಲ್ಲೆಲ್ಲ ಸ್ಟೀಲ್ ಫ್ಯಾಕ್ಟ್ರಿಗಳನ್ನು ಕೊಂಡ್ಕೊಂಡು ನಡೆಸ್ತಾ ಇದ್ದಾರೆ. ಆ ರೀತಿ ನೀವು ಅವ್ರನ್ನೆಲ್ಲ ಕರ್ಕೊಂಡು ಬಂದು ಕರ್ನಾಟಕದಲ್ಲಿ ನೀವು ಒಂದು ಎಸ್ಟಾಬ್ಲಿಷ್ಮೆಂಟ್ ಮಾಡಿದರೆ ಒಳ್ಳೆಯದು. ಅದನ್ನು ನಾನು ವೈಯಕ್ತಿಕವಾಗಿ ಅವರಿಗೆ ಅದ್ರ ಬಗ್ಗೆ ಹೆಚ್ಚು ಗಮನ ಹರಿಸಿದ್ರೆ ಭಾಳ ಒಳ್ಳೆಯದು.
ಸುಮ್ಮನೆ ರಾಜಕೀಯ ಆರೋಪ ಮಾಡ್ತಾ ಇದ್ದಾರೆ, ಪುರಾವೆ ಇಲ್ಲ ಅಂತಿದ್ದೀರಾ ಸರ್?
ನನಗೆ ಹಂಗೆ ಅನಿಸುತ್ತೆ, ರಾಜಕೀಯ ಆರೋಪನೇ ಮತ್ತು ಬೇರೆ ಏನೂ ಇಲ್ಲ. ಇದ್ದರೆ ಹೇಳ್ಬೋದಲ್ಲ, ಇದ್ದರೆ ಹೇಳಿ. ಅವರು ಅವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ, ನನ್ನ ಹತ್ರ ದಾಖಲೆ ಇದೆ, ನನ್ನ ಹತ್ರ ದಾಖಲೆ ಇದೆ ಅಂದರೆ ಅದನ್ನು ಹೇಳಿದರೆ ಒಳ್ಳೆಯದು. It will help us, ನಮಗೂ ಸಹಾಯ ಮಾಡ್ದಂಗೆ ಆಗ್ತದೆ.
ಸರ್, ನೀವು ಡಿನ್ನರ್ ಪಾರ್ಟಿ ಮುಗಿಸಿ ಹೋದ್ಮೇಲೆ ಸಾಕಷ್ಟು ಆಯಾಮಗಳನ್ನ ರಾಜ್ಯದಲ್ಲಿ ಪಡೆದುಕೊಳ್ತಾ ಇದೆ ಸರ್. ಆ ಮುಂದೆ ಅಧಿಕಾರ ಹಂಚಿಕೆ ವಿಚಾರವಾಗಿ ಕೂಡ ಒಂದಷ್ಟು ತಿರುವುಗಳನ್ನು ಪಡೆದುಕೊಳ್ತಾ ಇದೆ ಸರ್.
ನೋಡಿ, ನಾವು ಅವತ್ತು ಡಿನ್ನರ್ ಪಾರ್ಟಿ ಅಂತಂತಂದರೆ ಹೊಸ ವರ್ಷದಲ್ಲಿ ನಾವು ಒಂದಿಷ್ಟು ವಿಚಾರಗಳನ್ನು ನಮ್ಮ ಆಂತರಿಕವಾಗಿ ಮಾತಾಡುವಂಥದ್ದಿತ್ತು ಅಂದ್ಕೊಂಡು ಕರೆದ್ರು. ಮುಖ್ಯಮಂತ್ರಿಗಳಿಗೂ ಕೂಡ ಅವರು ಆಹ್ವಾನ ಮಾಡಿದರು. ಮುಖ್ಯಮಂತ್ರಿಗಳು ಕ್ಯಾಬಿನೆಟಲ್ಲಿ ಆಯ್ತಪ್ಪ ಊಟ ಹಾಕೋದಾದರೆ ನಾನು ಬರ್ತೀನಿ ನಡೆಯ ಅಂದರು. ಸೊ ಬಂದರು, ಊಟ ಮಾಡಿದ್ವಿ. ಯಾವುದೇ ರಾಜಕೀಯಗಳನ್ನು ನಾವು ಅಂದರೆ ಮುಂದೆ ಹಾಗೆ ಹೀಗೆ ಇದೆಲ್ಲ ಏನು ಚರ್ಚೆ ಮಾಡಲಿಲ್ಲ. ಅದನ್ನು ಬೇರೆ ಬೇರೆ ಅರ್ಥೈಸೋದು ಏನು. ನಾಳೆ ಪಾರ್ಟಿ ಇಲ್ಲ, ಡಿನ್ನರು ಡಿನ್ನರ್ ಪಾರ್ಟಿ ಇಲ್ಲ. ನಾವು ಮುಂದಿನ ದಿನಗಳಲ್ಲಿ ಎಸ್ ಸಿ ಎಸ್ ಟಿ ಸಮಾವೇಶ ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡಿದ್ದೇವೆ. ಯಾಕೆ ಅಂದರೆ ನಾವು ಚುನಾವಣೆಗೆ ಮೊದಲು ಚಿತ್ರದುರ್ಗದಲ್ಲಿ ಎಸ್ ಸಿ ಎಸ್ ಟಿ ಸಮಾವೇಶವನ್ನು ಆಯೋಜನೆ ಮಾಡಿದ್ದು. ಆಗಲೂ ನಾನೇ ನೇತೃತ್ವ, ನಾನು, ಡಾಕ್ಟರ್ ಮಹದೇವಪ್ಪನವರು, ಸತೀಶ್ ಜಾರಕಿಹೊಳಿ ಅವರು, ನಾವೆಲ್ಲ ಎಲ್ಲರೂ, ಮುನಿಯಪ್ಪನವರು ಎಲ್ಲ, ಶಿವರಾಜ್ ತಂಗಡಗಿ ಅವರೆಲ್ಲ ಮಾಡಿದ್ದು. ಅದು ಒಂದು ರೀತಿಯಲ್ಲಿ ಚುನಾವಣೆ ಆದಮೇಲೆ ನಾವು ಈ thanks giving ಅಂತ ಮಾಡಲೇ ಇಲ್ಲ. ಅಧಿಕಾರ ಬಂತು, ಅಧಿಕಾರ ಆದಮೇಲೆ ಎಲ್ಲ ನೀವು ಕೂತ್ಬಿಟ್ರಿ ಅಧಿಕಾರದಲ್ಲಿ ಅಂತ ಭಾಳ ದಿನದಿಂದ ಒಂದು ಆ ರೀತಿ ಮಾತುಗಳು ಬರ್ತಾಯಿತ್ತು. ಅದಕ್ಕೆ ನಾವು ಅಂದ್ಕೊಂಡು ಆಯ್ತಪ್ಪ, ಈಗ ಮಧ್ಯ ಮಧ್ಯದಲ್ಲಿ ನಮಗೆ ಗ್ಯಾಪೇ ಸಿಗ್ತಾ ಇರಲಿಲ್ಲ. ಇಲ್ಲ ಸದನ ನಡೆಯೋದು, ಅಧಿವೇಶನ ಬರ್ತಾಯಿತ್ತು, ಅಥವಾ ಇಲ್ಲ ಯಾವುದೋ ಚುನಾವಣೆ ಬರ್ತಾಯಿತ್ತು, ಹೀಗೆಲ್ಲ ಆಗ್ತಿತ್ತು. ಅದಕ್ಕೆ ನಾವು ನಾಳೆ ಎಲ್ಲ ಎಮ್ ಎಲ್ ಎಗಳನ್ನ, ಎಸ್ ಸಿ ಎಸ್ ಟಿ ಸಮುದಾಯದ ಎಮ್ ಎಲ್ ಎಗಳು, ಎಕ್ಸ್ ಎಮ್ ಎಲ್ ಎಗಳು, ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಪ್ರದೇಶ್ Congress. It's going to be a party function. Party ಇದರ ಇದರಲ್ಲೇ ತೊಗೊಂಡು ಮಾಡ್ತೀವಿ. ಆಮೇಲೆ ಬೇರೆ ಬೇರೆಯವರು ಬರ್ತಾರೆ, ಪಾರ್ಟಿ ಜೊತೆಗೆ ಬೇರೆಯವರು ಬರೋದಕ್ಕೆ ಸಾಧ್ಯತೆ ಇದೆ. ಅದು ನಾಳೆ ಪೂರ್ವಭಾವಿ ಸಭೆಯನ್ನು ಕರೆದಿದ್ದೇವೆ. ಏನು ತೀರ್ಮಾನ ಮಾಡ್ತಾರೆ ಅವರು, ಎಲ್ಲಿ ಮಾಡಬೇಕು, ಮಾಡಬೇಕಾ ಬೇಡವಾ, ಮತ್ತು ಮಾಡೋದಿದ್ದರೆ ಎಲ್ಲಿ ಮಾಡಬೇಕು, ಇದೆಲ್ಲ ಸ್ವಲ್ಪ ಚರ್ಚೆ ಮಾಡ್ತೀವಿ. ಅದು ಆ ಟೈಮ್ನಲ್ಲಿ ಏಳು ಗಂಟೆಗೆ ಕರೆದಿದ್ದೀವಿ. ಏಳು ಗಂಟೆ ಅಂದರೆ ಮುಗಿಯೋದು ಒಂದೆರಡು ಗಂಟೆ ಆದರೂ ಚರ್ಚೆ ಆಗುತ್ತೆ. ಆದಮೇಲೆ ಊಟ ಮಾಡಬೇಕಲ್ಲ, ಎಲ್ಲೋ ಒಂದು ಕಡೆ ಊಟ ಮಾಡಬೇಕು, ಅದಕ್ಕೆ ಅಲ್ಲೇ ಮಾಡ್ರಪ್ಪ ಅಂತ ಊಟಕ್ಕೆ ಏರ್ಪಾಟು ಮಾಡಿದ್ದೀವಿ.
ಬೇರೆ ಸಚಿವರಿಗೆ ಆಹ್ವಾನ ಇದೆ ಅಂತ ಸರ್.
ಯಾವ ಬೇರೆ ಸಚಿವರು?
ಅಂದ್ರೆ S C S T
S C S T ಅಲ್ಲದೆ ಬೇರೆಯವ್ರಿಗಿಲ್ಲ. ಅಂದರೆ ಬರಬಾರ್ದು ಅಂತಲ್ಲ, ನಾವು ಎಲ್ಲ ಸ್ವಲ್ಪ ಕೆಲವು ವಿಷಯಗಳನ್ನು ನಾವು ಅಲ್ಲಿ ಪ್ರೊಸೀಡಿಂಗ್ಸ್ ಮಾಡಿದ್ದೆವು ನಾವು. ಎಲ್ಲಿ ಚಿತ್ರದುರ್ಗದಲ್ಲಿ ರೆಸೊಲ್ಯೂಷನ್ಸ್, ಚಿತ್ರದುರ್ಗ ರೆಸೊಲ್ಯೂಷನ್ಸ್ ಅಂತ ಒಂದಷ್ಟು ಹತ್ತು ಹದಿನೈದು ಇಪ್ಪತ್ತು ಪಾಯಿಂಟ್ ಮಾಡಿದ್ದು, ಅವುಗಳನ್ನು ಕೂಡ ನಾವು ಚರ್ಚೆ ಮಾಡ್ತೀವಿ. ಆ ಸಂದರ್ಭದಲ್ಲಿ ಬೇರೆ ಸಚಿವರು ಬರ್ಬೋದು, ಬರಬಾರ್ದು ಅಂತೇನಿಲ್ಲ. ಆದರೆ ನಾವೇ ಎಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಆಮೇಲೆ ಮುಖ್ಯಮಂತ್ರಿಗಳಿಗೆ ತಿಳಿಸ್ಬೋದು ಅಂತ ಅಂದ್ಕೊಂಡಿದ್ದೀವಿ.
ಬಟ್ ಅದು ಇದು ಬಿಂಬಿತ ಆಗೋದೇ ಬೇರೆ ಸರ್ ರಾಜಕೀಯ ವಲಯದಲ್ಲಿ. ಈಗ ಸತೀಶ್ ಜಾರಕಿಹೊಳಿ ಅವರು ಆದ್ಮೇಲೆ.
ಏನಾದರೂ ಹಾಕ್ಕೊಳ್ಳಿ ಬಿಡಿ, ಬಿಂಬಿತ ಆಗ್ತದೆ ಅಂತೇಳಿ ನಾವು ಒಗ್ಗಟ್ಟಾಗಿರೋದು ಬೇಡ ಅಂತಲ್ಲ. ಬಿಂಬಿತ ಯಾರು ಬೇಕಾದರೂ ಏನು ಬೇಕಾದ್ರೂ ವ್ಯಾಖ್ಯಾನ ಮಾಡಲಿ. ಈ ಜನ Congress ಪಕ್ಷಕ್ಕೆ ಯಾವತ್ತೂ ಕೂಡ ಬೆಂಬಲವಾಗಿ ನಿಂತಿದ್ದಾರೆ, ಅವ್ರು ಹಾಗೆ ನಿಲ್ಲಬೇಕು. ಮುಂದೆ ಚುನಾವಣೆಗಳು ಬರ್ತಾ ಇದೆ, Z P T P S ಚುನಾವಣೆ ಬರ್ತಾ ಇದೆ, ಮತ್ತು Congress ಸಿಗೆ ಬೆಂಬಲವಾಗಿರಲೇಬೇಕಲ್ಲ ಅವರು. ಅದನ್ನು ನಾವು ಅವ್ರ ಕಷ್ಟ ಸುಖಗಳು ಕೇಳಬೇಕಲ್ಲ. ಅಧಿಕಾರದಲ್ಲಿದ್ದಾಗಲೂ ನಾವು ಕರೆದವ್ರನ್ನ ಮಾತಾಡಿಸ್ದೇ ಇದ್ದರೆ ಮತ್ತು ಯಾವಾಗ ಮಾತಾಡ್ಸೋದು?
ಎಲ್ಲಿ ಸರ್ ಸಮಾವೇಶ ನಿಗದಿ ಏನಾದ್ರು ನಾಳೆ?
ಅದಕ್ಕೋಸ್ಕರ ಮಾಡ್ತೀವಿ. ಎಲ್ಲ ಗೊತ್ತಿಲ್ಲ, ಅದು ನಾಳೆ ಚರ್ಚೆ.